ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಮತ್ತೊಂದು ಕೃಷಿ ಬ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ಸಮಾಚಾರಗಳಿದೆ ಅಂತ ನೋಡ್ಕೊಂಬರೋಣ. ಇವಾಗ ಮಧ್ಯಾಹ್ನ ನಂತರ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆಯಿಂದ ಸ್ವಲ್ಪ ಮಳೆ ಆಗಿತ್ತು, ಇವಾಗ ಸ್ವಲ್ಪ ಮುಂಗಾರು ಸ್ವಲ್ಪ ಚುರುಕಾಗ್ತಾ ಇದೆ ಅಂತಲೇ ಹೇಳ್ಬೋದು. ಆ್ಯಕ್ಚುಲ್ ಆಗಿ ಮುಂಗಾರು ಮಳೆ ಇನ್ನೂ ಕರಾವಳಿನಲ್ಲಿ ಸ್ಟಾರ್ಟ್ ಆಗಿಲ್ಲ, ಬಿಟ್ಟು ಬಿಡದೆ ಮಳೆ ಬರೋದಕ್ಕೆ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಸೊ ಹಾಗೆಯೇ ಇವಾಗ ನಾನು ಬೆಳಿಗ್ಗೆ ಸ್ವಲ್ಪ ಕೆಲಸ ಇತ್ತು, ಅದಕ್ಕೋಸ್ಕರ ಹೊರಗಡೆ ಹೋಗಿದ್ದೆ. ಇವಾಗ ಮಧ್ಯಾಹ್ನ ನಂತರ ಬಂದು ಊಟ ಎಲ್ಲ ಆಗಿ ಇವಾಗ 2:45 ಆಯಿತು ಟೈಮು. ಇವಾಗ ಹಂಗೆ ತೋಟದ ಕಡೆ ಬಂದಿದ್ದೀನಿ. ಆ್ಯಸ್ ಯೂಶ್ವಲ್ ಇವಾಗ ಹಿಪ್ಪಿಲಿ ಗಿಡಗಳನ್ನು ರೆಡಿ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಇವಾಗ ಹಿಪ್ಪಿಲಿ ಕಟ್ಟಿಂಗ್ಸ್ಗಳು ಬೇಕಲ್ವ, ಸೊ ಅದಕ್ಕೋಸ್ಕರ ಇವಾಗ ತೋಟದ ಕಡೆ ಬಂದಿರೋದು. ಬನ್ನಿ ಹಾಗಿದ್ರೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಏನೆಲ್ಲ ವಿಷಯಗಳಿದೆ ನೋಡೋಣ. ನಾಟಿ ಮಾಡೋದಕ್ಕೆ ಹಿಪ್ಪಿಲಿ ಕಟ್ಟಿಂಗ್ಸ್ಗಳನ್ನು ಇವಾಗ ರೆಡಿ ಮಾಡಿ ತೊಗೊಂಡು ಹೋಗ್ತಾ ಇದ್ದೀನಿ. ಆಲ್ಮೋಸ್ಟ್ ಒಂದು 1.5 ಗಂಟೆಗಳ ಕಾಲ ಟೈಮ್ ಹಿಡೀತು ಇದನ್ನು ಮಾಡೋದಕ್ಕೆ. ಹಾಗೆಯೇ ನೆಲದಲ್ಲಿ ಹಬ್ಬಿರೋ ಕಾಳು ಮೆಣಸಿನ ಬಳ್ಳಿಗಳನ್ನು ಕೂಡ ಮರಕ್ಕೆ ಕಟ್ಟಿದ್ವಿ ಅಲ್ವಾ, ಸೊ ಅದು ಚೆನ್ನಾಗಿ ಇವಾಗ ಚಿಗುರೋದಕ್ಕೆ ಸ್ಟಾರ್ಟ್ ಆಗಿದೆ. ಅದಕ್ಕೂ ಬಳ್ಳಿಯನ್ನು ಕಟ್ಟಬೇಕಿತ್ತು, ಸೊ ಆ ಕೆಲಸವನ್ನು ಕೂಡ ಜೊತೆಗೆ ಮಾಡಿದೆ. ಜುಲೈ 3rd ವೀಕ್ಗೆ ಅರೌಂಡ್ ಒಂದು 500 ಗ್ರಾಫ್ಟೆಡ್ ಗಿಡಗಳನ್ನು ರೆಡಿ ಮಾಡಿ ಕೊಡೋದಿದೆ. ಅದಕ್ಕೋಸ್ಕರ ಚೆನ್ನಾಗಿ ಚಿಗುರಿರೋ ಗಿಡಗಳನ್ನು ಇವಾಗ ಸಪ್ರೇಟ್ ಆಗಿಡ್ತಾ ಇದ್ದೀನಿ. ನಿನ್ನೆ ತೋಟದಿಂದ ತಗೊಂಬಂದಿರೋ ಹಿಪ್ಪಲಿ ಕಡ್ಡಿಗಳು ಕೂಡ ನಾಟಿ ಮಾಡೋದಕ್ಕೆ ಬಾಕಿ ಇದೆ. ಹಾಗೆಯೇ 2 ಅಥವಾ 3 ವಾರಗಳ ಹಿಂದೆ ನಾಟಿ ಮಾಡಿರೋ ಹಿಪ್ಪಲಿಗಳು ಇಲ್ಲೇ ಇದೆ ನೋಡಿ. ಅಟ್ಲೀಸ್ಟ್ ಒಂದು ಇನ್ನು 1 ತಿಂಗಳು ಕಳಿಬೇಕು ಅದನ್ನು ಗ್ರಾಫ್ಟಿಂಗ್ ಮಾಡಬೇಕು ಅಂದರೆ. ಹಾಗೆಯೇ ಇಲ್ಲಿ ಮಣ್ಣು ತುಂಬಿ ರೆಡಿ ಮಾಡಿ ಇಟ್ಟಿದ್ದೀವಿ ಪ್ಲಾಸ್ಟಿಕ್ ಕವರ್ಗಳನ್ನು. ತೋಟದಿಂದ ಫ್ರೀ ಇದ್ದಾಗ ಹಿಪ್ಪಲಿ ಕಡ್ಡಿಗಳನ್ನು ತಗೊಂಬಂದು ಇದರಲ್ಲಿ ನಾಟಿ ಮಾಡೋದು. ಈ ಥರ ಕಾಳು ಮೆಣಸಿನ ಗ್ರಾಫ್ಟಿಂಗ್ ಕೆಲಸಗಳು ಅಥವಾ ನರ್ಸರಿ ಕೆಲಸಗಳನ್ನು ನೀವು ಖುದ್ದಾಗಿ ಮಾಡಿದ್ರೆ ಸ್ವಲ್ಪ ಪ್ರಾಫಿಟ್ ಅಂತೂ ಆಗ್ಬೋದು. ಪ್ರತಿಯೊಂದನ್ನು ಕೂಡ ವರ್ಕರ್ಸ್ ಕೈಯಲ್ಲೇ ಮಾಡಿಸ್ತೀರಾ ಅಂದರೆ ಅವ್ರಿಗೂ ಸ್ಯಾಲ್ರಿ ಕೊಡಬೇಕು, ಆವಾಗ ಮ್ಯಾನೇಜ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಕರೆಂಟ್ ಲೈನ್ ಹಾದೋಗೋ ಕಡೆ ಕೆಲವೊಂದು ದೊಡ್ಡ ಮರಗಳಿತ್ತು, ಸೊ ಅದರ ರೆಂಬೆ ಕೊಂಬೆಗಳನ್ನೆಲ್ಲ ಇವಾಗ ಕಟ್ ಮಾಡಿಸ್ತಾ ಇರೋದು. ಮಳೆಗಾಲದಲ್ಲಿ ಮಾಡಿಸಿದ್ರೆ ಅದು ಚೆನ್ನಾಗಿ ಚಿಗುರ್ಕೊಳ್ಳುತ್ತಲ್ವ, ಅದಕ್ಕೋಸ್ಕರ. ಸಾಗುವಾನಿ ಮರದ ರೆಂಬೆ ಕೊಂಬೆಗಳನ್ನು ಕಟ್ ಮಾಡ್ತಾ ಇದ್ರೆ ಒಂದು ಅರ್ಧ ಫೀಟ್ ಆಗುವಷ್ಟು ಕೊಂಬೆಯನ್ನು ಬಿಟ್ಟು ಆಮೇಲೆ ಅದನ್ನು ಕಟ್ ಮಾಡಬೇಕು, ಇಲ್ಲಾಂದರೆ ಮರಕ್ಕೆ ತುಂಬಾ ಹಾನಿಯಾಗುತ್ತೆ. ಅದಕ್ಕೋಸ್ಕರ ನೋಡಿ ಇಲ್ಲಿ ಈ ವಿಡಿಯೋದಲ್ಲಿ ನಿಮಗೂ ಕಾಣಿಸ್ತಾ ಇರ್ಬೋದು. ಹಾಗೆಯೇ ವ್ಲಾಗನ್ನು ನೆಕ್ಸ್ಟ್ ಡೇ ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಹೋಗೋಣ. ನಮ್ಮ ಚಾನಲಲ್ಲಿ ಬರ್ತಾ ಇರೋ ವೀಡಿಯೋಸ್ ನಿಮಗೆಲ್ಲ ಇಷ್ಟ ಆಗ್ತಿದೆ ಅಂತ ಖಂಡಿತವಾಗ್ಲೂ ಭಾವಿಸ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಆವಾಗ ನನಗೂ ಒಂದು ಸಪೋರ್ಟ್ ಸಿಕ್ಕಂಗಾಗುತ್ತೆ. ಬೆಳಿಗ್ಗೆ ಸ್ವಲ್ಪ ಹೊರಗಡೆ ಹೋಗೋದಿತ್ತು. ಅದೇ ಟೈಮಲ್ಲಿ ಬೆಳೆದಿರೋ ಮೈಸೂರು ಜಾತಿಯ ಬಾಳೆಗೊನೆಗಳಿತ್ತು, ಅದನ್ನು ಕೂಡ ಮಾರ್ಕೆಟ್ಗೆ ತಗೊಂಡೋಗೋಣ ಅಂತ. ಗಿಡದಲ್ಲೇ ಹಣ್ಣಾಗಿತ್ತು ನೋಡಿ, ಅದನ್ನು ಇವಾಗ ಓಮ್ನಿಗೆ ಲೋಡ್ ಮಾಡಿಬಿಟ್ಟು ಅದನ್ನು ತಗೊಂಡೋಗಬೇಕು. ಇವಾಗ ರೇಟ್ ಅಂತೂ ಕದಳಿ ಬಾಳೆಗೊನೆಗೆ ಚೆನ್ನಾಗಿದೆ, 26 ರೂಪಾಯಿ ಹಂಗಿದೆ. ಮೈಸೂರು ಜಾತಿಗೆ 20ರಿಂದ 22 ರೂಪಾಯಿ ಹಂಗಿದೆ. ಇವಾಗ ಸ್ವಲ್ಪ ಹೊರಗಡೆ ಹೋಗ್ಬಿಟ್ಟು ರಿಟರ್ನ್ ಮನೆಗೆ ಬರ್ತಾ ಇದ್ದೀನಿ. ಮನೆಗೆ 11 ಗಂಟೆ ಹಂಗೆ ರೀಚ್ ಆದೆ. ಇವಾಗ ಒಂದು ಕಾಫಿ ಕುಡಿದ್ಬಿಟ್ಟು ತೋಟದ ಕಡೆ ಬಂದಿದ್ದೀನಿ. ಕಾಳು ಮೆಣಸು ಬಳ್ಳಿಗಳನ್ನು ನಾಟಿ ಮಾಡೋದು ದೊಡ್ಡ ಕೆಲಸನೇ ಅಲ್ಲ, ಅದನ್ನು ಫಾಲೋ ಅಪ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನೋಡಿ. ಈ ಥರ ನಾಟಿ ಮಾಡಿ ಕೆಲವೊಂದು ದಿನಗಳಲ್ಲಿ ಅದು ಚಿಗುರ್ಕೊಂಡು ಮೇಲೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತಲ್ವ, ಅಂಥ ಟೈಮಲ್ಲಿ ಬಳ್ಳಿಗಳ ಸಹಾಯದಿಂದ ಮರಕ್ಕೆ ಕಟ್ಟೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಾಂದರೆ ಅಡಿಕೆ ಮರದ ಸೋಗೆಗಳೆಲ್ಲ ಬೀಳುವಾಗ ಅದರ ಚಿಗುರುಗಳು ಕಟ್ಟಾಗ್ಬಿಡುತ್ತೆ. 3ರಿಂದ 4 ಫೀಟ್ ಎತ್ತರ ಬರುವಾಗ ಕಾಳುಮೆಣಸಿನ ಬಳ್ಳಿಗಳಲ್ಲಿ ಕವಲುಗಳು ಬಂದಿಲ್ಲ ಅಂದರೆ ಚಿಗುರುಗಳನ್ನು ಕಟ್ ಮಾಡಿ ಕವಲು ಬರೋ ಥರ ಮಾಡೋದು ಕೂಡ ನಮ್ಮ ಕೆಲಸ ಆಗಿರುತ್ತೆ. ಜಾಸ್ತಿ ಸ್ಟ್ರಾಂಗ್ ಆಗಿರೋ ಬಳ್ಳಿಗಳೇನೋ ಬೇಕಾಗಿಲ್ಲ, ಅಡಿಕೆ ಹಾಳೆಯ ಬಳ್ಳಿಗಳನ್ನೇ ಯೂಸ್ ಮಾಡಿ ಕಟ್ಬೋದು. ಹಾಗೆಯೇ ನೋಡಿ ಇಲ್ಲಿ ಇನ್ನೊಂದು ಇನ್ಫಾರ್ಮೇಷನನ್ನು ಕೊಡ್ತಾ ಇದ್ದೀನಿ. ಕ್ರಾಫ್ಟ್ ಮಾಡಿರೋ ಕಡ್ಡಿಗಳು ಈ ಥರ ಚಿಗುರ್ಕೊಂಡು ಎರಡೇ ಎಲೆಗೆ ಅದು ಕೆಲವೊಂದು ಬಾರಿ ಬಾಕಿ ಆಗಿಬಿಡುತ್ತೆ. ಆ ಗಿಡವನ್ನು ಮೊದಲನೇದಾಗಿ ನೋಡುವಾಗ ನಮ್ಗೆ ಅನ್ಸೋದೇನೆಂದರೆ ಇದಿನ್ನೂ ಚೆನ್ನಾಗಿ ಬರೋದಿಲ್ಲ, ಚಿಗುರ್ಕೊಳ್ಳೋದಿಲ್ಲ ಅಂತ ಒಂದು ಥಾಟ್ ಬರುತ್ತೆ ನಮ್ಮ ಮೈಂಡಲ್ಲಿ. ಅದಕ್ಕೋಸ್ಕರ ನೋಡಿ ಅಂಥ ಗಿಡಗಳನ್ನು ಸೆಲೆಕ್ಟ್ ಮಾಡಿ ನಾನಿಲ್ಲಿ ಕಂಬಕ್ಕೆ 3 ಬಳ್ಳಿಯನ್ನು ನಾಟಿ ಮಾಡಿದ್ದೀನಿ. ನಾಟಿ ಮಾಡಿ 10 ದಿನಗಳ ನಂತರ ನೋಡಿ ಅದು ಚೆನ್ನಾಗಿ ಚಿಗುರ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಗಿದೆ. ಇವಾಗ ಗಿಡದಲ್ಲಿ 2 ಎಲೆ ಇದ್ದರೂ ಕೂಡ ನಾಟಿ ಮಾಡಿದ ಮೇಲೆ ಬೇರು ಮಣ್ಣಲ್ಲಿ ಹಬ್ಬೋದಕ್ಕೆ ಸ್ಟಾರ್ಟ್ ಆದಾಗ ಚೆನ್ನಾಗಿ ಚಿಗುರ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಜೂನ್ ತಿಂಗಳ ಪ್ರಾರಂಭದಲ್ಲೇ ತೋಟಕ್ಕೆ ಹರಳಿಂಡಿಯನ್ನು ಹಾಕಿದ್ವಿ. ಅದಕ್ಕೋಸ್ಕರ ಹಂದಿಗಳು ಬುಡವನ್ನು ಕೆದ್ಕೋದು ಸ್ವಲ್ಪ ಕಡಿಮೆ ಆಗಿದೆ. ಬಟ್ ಇವಾಗ ಬಿದ್ದಿರೋ ತೆಂಗಿನಕಾಯಿಗಳನ್ನಂತೂ ಬಿಡ್ತಾನೆ ಇಲ್ಲ. ದಿನಕ್ಕೊಂದು 4ರಿಂದ 5 ತೆಂಗಿನಕಾಯಿಗಳನ್ನು ಸುಲಿಯೋದಕ್ಕೆ ಸ್ಟಾರ್ಟ್ ಮಾಡಿದೆ. ಇವಾಗ ತೋಟದಲ್ಲಿ ಬಿದ್ದಿರೋ ಕಾಯಿಗಳನ್ನು ಒಂದು ಜಾಗದಲ್ಲಿ ರಾಶಿ ಹಾಕ್ಬಿಡ್ತೀವಿ. ಬಟ್ ಹಂದಿ ಏನು ಮಾಡುತ್ತೆ ಅಂದರೆ ಆ ರಾಶಿ ಪಕ್ಕನೇ ಬಂದು ಸುಲಿಯೋದಕ್ಕೆ ಸ್ಟಾರ್ಟ್ ಮಾಡುತ್ತೆ ಕೆಲವೊಂದು ಬಾರಿ. ಬಟ್ ಇದನ್ನಂತೂ ತಡೆಯೋದಕ್ಕೆ ತುಂಬಾ ಕಷ್ಟ. ತೆಂಗಿನಕಾಯಿಗಳನ್ನು ಆಗಾಗ್ಗೆ ಸುಲಿದ್ಬಿಟ್ಟು ಮಾರ್ಕೆಟ್ಗೆ ಕೊಡೋದು ಅದೊಂದೇ ದಾರಿ ಇರೋದು. ಇನ್ನೊಂದು ಮುಖ್ಯವಾದ ಕೆಲಸ ಬಾಕಿ ಇತ್ತು. ನಮ್ಮ ಚಾನಲ್ನ ವ್ಲಾಗ್ಸ್ಗಳನ್ನು ನೀವು ಫಾಲೋ ಅಪ್ ಮಾಡ್ತಾ ಇದ್ದೀರಾ ಅಂತಾದರೆ ಈ ಬ್ಯಾಟ್ರಿ ಪಂಪ್ ಬಗ್ಗೆ ನಿಮಗೆ ಗೊತ್ತಿರುತ್ತೆ. ಈ ಬ್ಯಾಟ್ರಿ ಪಂಪನ್ನು ಯೂಸ್ ಮಾಡಿಕೊಂಡು ಅಡಿಕೆ ಮರಗಳಿಗೆ ಔಷಧಿಯನ್ನು ಸ್ಪ್ರೇ ಮಾಡ್ಬೋದು. ನಮ್ಮಲ್ಲಿ ಮುಖ್ಯವಾಗಿ ಕಾಳುಮೆಣಸಿನ ಬಳ್ಳಿಗಳಿಗೆ ಬೋರ್ಡೋ ಸ್ಪ್ರೇಯನ್ನು ಕೊಡೋದಕ್ಕೆ ಈ ಬ್ಯಾಟ್ರಿ ಪಂಪನ್ನು ಯೂಸ್ ಮಾಡ್ತೀವಿ. ಅಡಿಕೆ ಮರಕ್ಕೂ ಸ್ಪ್ರೇ ಮಾಡ್ಬೋದು, ಬಟ್ ಮರ 60 ಫೀಟ್ಗಿಂತ ಜಾಸ್ತಿ ಉದ್ದ ಇದ್ದರೆ ಪ್ರೆಷರ್ ಕಡಿಮೆ ಆಗಿಬಿಡುತ್ತೆ. ನಾನಿಲ್ಲಿ ಏನು ಮಾಡೋದಕ್ಕೆ ಹೊರಟಿದ್ದೀನಿ ಅಂದರೆ ಪೇಂಟ್ ಬಕೆಟ್ ಒಳಗಡೆ ಬ್ಯಾಟ್ರಿಯನ್ನು ಇಟ್ಬಿಟ್ಟು ಮೋಟಾರನ್ನು ಫಿಕ್ಸ್ ಮಾಡಿದ್ದೆ. ಬಟ್ ಪೇಂಟ್ ಬಕೆಟ್ನ ಮುಚ್ಚಳದಲ್ಲಿ ಸ್ವಲ್ಪ ವಾಟರ್ ಲೀಕೇಜ್ ಆಗಿಬಿಟ್ಟು ಸ್ವಿಚ್ಗಳೆಲ್ಲ ರಸ್ಟ್ ಬರ್ತಾಯಿತ್ತು. ಅದಕ್ಕೋಸ್ಕರ ಬೇರೆ ಪ್ಲಾಸ್ಟಿಕ್ ಮುಚ್ಚಳ ಮಾಡೋಣ ಅಂತ ಇವಾಗ ಹೊರಟಿರೋದು. ಒಂದು HDPE ಶೀಟನ್ನು ಯೂಸ್ ಮಾಡಿ ಅದರ ಮೇಲ್ಗಡೆಗೆ ಮೋಟರನ್ನು ಫಿಕ್ಸ್ ಮಾಡೋಣ ಅಂತ ಇವಾಗ ಹೊರಟಿರೋದು. ಬಕೆಟ್ನ ಮುಚ್ಚಳದಲ್ಲಿ ಚಾರ್ಜ್ ಮಾಡೋದಕ್ಕಂತ ಸಾಕೆಟೆಲ್ಲ ಇಟ್ಬಿಟ್ಟು ಅದರಲ್ಲಿ ನೀರೆಲ್ಲ ಒಳಗಡೆ ಹೋಗ್ಬಿಟ್ಟು ತುಂಬಾ ರಸ್ಟ್ ಬಂದಿತ್ತು. ಅದಕ್ಕೋಸ್ಕರ ಈ ಕಪ್ಪು ಬಣ್ಣದ HDPE ಶೀಟನ್ನು ಹಾಕ್ಬಿಟ್ಟು ಅದರ ಮೇಲ್ಗಡೆಗೆ ಮೋಟರನ್ನು ಫಿಕ್ಸ್ ಮಾಡಿದ್ದೀನಿ. ಇವಾಗ ಒಳಗಡೆಗೆ ನೀರು ಹೋಗೋ ಸಮಸ್ಯೆ ಬರಲ್ಲ ನೋಡಿ. ಬೇಕಾದಾಗ ಬ್ಯಾಟ್ರಿಯನ್ನು ತೆಗೆಯೋದು ಕೂಡ ತುಂಬಾ ಈಸಿ ಆಗುತ್ತೆ ಈ ಥರ ಪ್ಲ್ಯಾನ್ ಮಾಡಿದ್ರೆ. ಇದೆಲ್ಲ ಕೆಲಸ ಆಗಿ ಇವಾಗ ತೋಟದ ಕಡೆ ಹೋಗ್ತಾ ಇದ್ದೀನಿ. ಹೋಗ್ತಾ ನೋಡಿ ಇನ್ನೊಂದು ವಿಷಯವನ್ನು ಇಲ್ಲಿ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಏನು ಅಂದರೆ ತೆಂಗಿನ ಮರದ ಬುಡಗಳಿಗೆ ಇವಾಗ ಹಿಪ್ಪಿಲಿ ಕಡ್ಡಿಗಳನ್ನು ಈ ಥರ ಪ್ಲ್ಯಾಂಟ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನೊಂದು 2 ತಿಂಗಳಲ್ಲಿ ಇದು ಚೆನ್ನಾಗಿ ಚಿಗುರ್ಕೊಂಡ್ಬಿಟ್ಟು ಗ್ರಾಫ್ಟ್ ಮಾಡೋದಕ್ಕೆ ರೆಡಿ ಆಗುತ್ತೆ. ಚೆನ್ನಾಗಿ ಚಿಗುರ್ಕೊಂಡು ಗ್ರಾಫ್ಟ್ ಮಾಡೋದಕ್ಕಿಂತ ಮುಂಚೆ ಒಂದು ಬುಟ್ಟಿ ಆಗುವಷ್ಟು ಮಣ್ಣನ್ನು ಅದರ ಬುಡಕ್ಕೆ ಹಾಕಬೇಕು. ಆವಾಗ ಅದು ಚೆನ್ನಾಗಿ ಗ್ರಿಪ್ಪಲ್ಲಿ ನಿಲ್ಲುತ್ತೆ ಕಡ್ಡಿಗಳು. ಆಮೇಲೆ ಅದಕ್ಕೆ ಗ್ರಾಫ್ಟ್ ಮಾಡಿದ್ರೆ ಚೆನ್ನಾಗಿ ಚಿಗುರ್ಕೊಂಡು ಹೋಗುತ್ತೆ. ಹಾಗೆಯೇ ಕಾಳುಮೆಣಸಿನ ಬಳ್ಳಿಗಳು ಚೆನ್ನಾಗಿ ಚಿಗುರ್ಕೊಂಡು ಇವಾಗ ಗರೆಗಳು ಸೆಟ್ಟಿಂಗ್ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ. ಇನ್ನು ಮಳೆಗಾಲ ಸ್ಟಾರ್ಟ್ ಆಗಿದೆ ಅಲ್ವಾ, ಸೊ ಇವಾಗ ಇನ್ನು ಗರೆಗಳ ಬೆಳವಣಿಗೆ ಕೂಡ ತುಂಬ ಚೆನ್ನಾಗಾಗುತ್ತೆ. ತೆಂಗಿನ ಮರಗಳಿಗೆ ಹಿಪ್ಪಿಲಿ ಕಡ್ಡಿಗಳನ್ನು ನಾಟಿ ಮಾಡ್ತಿದ್ರೆ ಸ್ವಲ್ಪ ಬೆಳೆದಿರೋ ಕಡ್ಡಿಗಳನ್ನು ನಾಟಿ ಮಾಡಿದ್ರೆ ತುಂಬಾ ಒಳ್ಳೆಯದು. ನೆಕ್ಸ್ಟ್ ಅದರಲ್ಲಿ ಬರೋ ಚಿಗುರಿಗೆ ಗ್ರಾಫ್ಟ್ ಮಾಡೋದಕ್ಕೆ ಆಗುತ್ತೆ ಆವಾಗ. ನೆಕ್ಸ್ಟ್ ನಾನು ತೋಟದ ಕಡೆ ಹೋದೆ. ಏನಕ್ಕೆ ಅಂದರೆ ಪ್ಲಾಸ್ಟಿಕ್ ಕವರ್ಗಳಲ್ಲಿ ಮಣ್ಣು ತುಂಬಿರೋದು ಆಲ್ರೆಡಿ ಇತ್ತು, ಅದಕ್ಕೋಸ್ಕರ ಹಿಪ್ಪಿಲಿ ಕಡ್ಡಿಗಳು ತರೋದಕ್ಕಂತ ಹೋಗಿರೋದು. ಇವಾಗ ನೋಡಿ ಇಲ್ಲಿ ಒಂದು 50ರಿಂದ 60 ಕಡ್ಡಿಗಳಾಗುವಷ್ಟು ಸಿಕ್ತು ಇವಾಗ. ಸೊ ಅದನ್ನು ಇವಾಗ ತೊಗೊಂಬಂದು ಇನ್ನು ಪ್ಲಾಸ್ಟಿಕ್ ಕವರ್ಗಳಲ್ಲಿ ಈಗ ನಾಟಿ ಮಾಡಬೇಕು. ಅಷ್ಟರಲ್ಲಿ ಜೋರಾಗಿ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಯಿತು ನೋಡಿ. ಹಾಗೆಯೇ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ನಮಸ್ಕಾರ ಸ್ನೇಹಿತರೆ.